ಅರೆ ಅರೆ ತಮ್ಮ, ಓಂ ಶಾಂತಿ. ದೇಹಿ ಅಭಿಮಾನಿ ತಂದೆಯು ನಮಗೆ ದೇಹಿ ಅಭಿಮಾನಿಯ ಪಾಠವನ್ನು ಓದಿಸುತ್ತಾರೆ. ನಮ್ಮ ಪುರುಷಾರ್ಥವೇ ದೇಹಾಭಿಮಾನವನ್ನು ಬಿಡುವುದಾಗಿದೆ ಅಂತ ಬಾಬೋರು ಹೇಳ್ತಿದ್ದಾರೆ ತಮ್ಮ. ತಿಳುವಳಿಕೆ ಇಲ್ಲದವನನ್ನು ಒಪ್ಪಿಸುವುದು ಸುಲಭ, ಹೆಚ್ಚು ತಿಳಿದವನನ್ನು ಒಪ್ಪಿಸುವುದು ಇನ್ನೂ ಸುಲಭ. ಆದರೆ ಸ್ವಲ್ಪ ತಿಳಿದುಕೊಂಡು ಅಹಂಕಾರ ಪಡುವ ಮನುಷ್ಯನನ್ನು ದೇವರಿಂದ ಕೂಡ ಒಪ್ಪಿಸಲು ಸಾಧ್ಯವಿಲ್ವಂತೆ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಬಾಬಾ ಹೇಳ್ತಾರೆ, ನಾಮ ರೂಪದ ಕಾಯಿಲೆ ಈ ಕಾಯಿಲೆಯೇ ವಿಕಾರಿಗಳನ್ನಾಗಿ ಮಾಡುತ್ತೆ. ಆದ್ದರಿಂದ ಆತ್ಮಾಭಿಮಾನಿಯಾಗುವ ಅಭ್ಯಾಸ ಮಾಡಿ. ಈ ಶರೀರದೊಂದಿಗೆ ನಿಮ್ಮ ಯಾವುದೇ ಸೆಳೆತ ಇರಬಾರ್ದು. ದೇಹದ ಜೊತೆ ಇರುವ ಸೆಳೆತವನ್ನ ಬಿಟ್ಟು ಒಬ್ಬ ತಂದೆಯನ್ನ ನೆನಪು ಮಾಡಿದಾಗ ಪಾವನರಾಗ್ತೀರಿ. ತಂದೆಯು ನಿಮಗೆ ಜೀವನ ಬಂಧದಿಂದ ಜೀವನ್ ಮುಕ್ತರಾಗುವ ಯುಕ್ತಿಯನ್ನ ತಿಳಿಸ್ತಾರೆ. ಇದೇ ವಿದ್ಯೆಯಾಗಿದೆ. ಓಂ ಶಾಂತಿ. ಆತ್ಮಿಕ ತಂದೆ ತಿಳಿಸುತ್ತಿದ್ದಾರೆ, ಆತ್ಮಾಭಿಮಾನಿ ಅಥವಾ ದೇಹಿ ಅಭಿಮಾನಿಯಾಗಿ ಕುಳಿತುಕೊಳ್ಬೇಕು. ಯಾರನ್ನು ನೆನಪು ಮಾಡಬೇಕು? ತಂದೆಯನ್ನ ನೆನಪು ಮಾಡಬೇಕು. ತಂದೆಯ ವಿನಃ ಬೇರೆ ಯಾರನ್ನು ನೆನಪು ಮಾಡಬಾರ್ದು. ಯಾವ ತಂದೆಯಿಂದ ಬೇಹದ್ದಿನ ಆಸ್ತಿ ಸಿಗುತ್ತದೆ ಆ ತಂದೆಯನ್ನ ನೆನಪು ಮಾಡಬೇಕು. ಬೇಹದ್ದಿನ ತಂದೆಯು ಬಂದು ತಿಳಿಸುತ್ತಾರೆ, ದೇಹಿ ಅಭಿಮಾನಿ ಭವ, ಆತ್ಮಾಭಿಮಾನಿ ಭವ.
ತಂದೆ ತಿಳಿಸ್ತಾರೆ, ನಾನು ಬಂದು ನೀವು ಮಕ್ಕಳನ್ನು ಪಾವನ ಮಾಡ್ತೀನಿ. ನೀವು ಸತೋ ಪ್ರಧಾನರಾಗಿದ್ದವರೇ ಮತ್ತೆ ತಮೋ ಪ್ರಧಾನರಾಗ್ತೀರಾ. ಈಗ ಪುನಃ ಪಾವನರಾಗಲು ನಿಮಗೆ ನನ್ನ ಜೊತೆ ಸಂಬಂಧ ಜೋಡಿಸುವುದನ್ನು ಕಲಿಸುತ್ತೇನೆ. ಯೋಗ ಎಂಬ ಅಕ್ಷರ ಹೇಳದೆ ನೆನಪು ಎಂದು ಹೇಳುವುದು ಸರಿಯಾಗಿದೆ. ನೆನಪನ್ನು ಕಲಿಸಿಕೊಡುತ್ತೇನೆ. ಮಕ್ಕಳು ತಂದೆಯನ್ನು ನೆನಪು ಮಾಡುತ್ತೀರಿ. ಈಗ ನೀವು ಸಹ ತಂದೆಯನ್ನು ನೆನಪು ಮಾಡಬೇಕು. ಆತ್ಮವೇ ನೆನಪು ಮಾಡುತ್ತದೆ. ಯಾವಾಗ ರಾವಣ ರಾಜ್ಯವು ಆರಂಭವಾಗುತ್ತದೆ ಆಗ ನೀವು ದೇಹಾಭಿಮಾನಿಯಾಗಿ ಬಿಡುತ್ತೀರಿ. ನಂತರ ತಂದೆಯು ಬಂದು ಆತ್ಮ ಅಭಿಮಾನಿಗಳನ್ನಾಗಿ ಮಾಡುತ್ತಾರೆ. ದೇಹಾಭಿಮಾನಿಯಾಗುವುದರಿಂದ ನಾಮರೂಪದಲ್ಲಿ ಸಿಲುಕಿಕೊಳ್ಳುತ್ತೀರಿ, ವಿಕಾರಿಯಾಗಿ ಬಿಡುತ್ತೀರಿ. ಇಲ್ಲವೆಂದರೆ ನೀವೆಲ್ಲರೂ ನಿರ್ವಿಕಾರಿಗಳಾಗಿದ್ದೀರಿ. ಮತ್ತೆ ಪುನರ್ಜನ್ಮವನ್ನು ಪಡೆಯುತ್ತಾ ವಿಕಾರಿಯಾಗಿ ಬಿಡುತ್ತೀರಿ. ಜ್ಞಾನ ಹಾಗೂ ಭಕ್ತಿ ಎಂದು ಯಾವುದಕ್ಕೆ ಹೇಳಲಾಗುತ್ತದೆ ಎಂದು ತಂದೆಯೇ ತಿಳಿಸುತ್ತಾರೆ. ಓದಿಕೊಡ್ತಿದ್ದೀನಿ ಅಂದ ಮಾತ್ರಕ್ಕೆ ಎಲ್ಲರೂ ನಮಗಿಂತ ದಡ್ಡರಂತ ಅಂದುಕೊಳ್ಬಾರ್ದು. ಪುಸ್ತಕವು ನಾಲ್ಕಾಣಿ ಭಾಗ ಬುದ್ಧಿ ಕಲಿಸಿದರೆ ಅನುಭವ ಹನ್ನೆರಡಾಣೆ ಜೀವನ ಕಲಿಸಿರುತ್ತಂತೆ. ವಿಮಾನ ಎಷ್ಟೇ ಮೇಲೆ ಹಾರಿದ್ರೂ ಕೂಡ ಭೂಮಿನೇ ಅದಕ್ಕೆ ಆರಂಭ ಅಂತ್ಯವಾಗಿರುತ್ತೆ, ನೆನಪಿಟ್ಕೊಳ್ಬೇಕು.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಯಾರು ಮೊಟ್ಟ ಮೊದಲು ಬರುತ್ತಾರೆ ಅವರೇ ಮೊಟ್ಟ ಮೊದಲು ಭಕ್ತಿ ಶುರು ಮಾಡ್ತಾರೆ. ಯಾರು ಬ್ರಾಹ್ಮಣರಿಂದ ದೇವತೆಗಳಾಗುತ್ತಾರೆ ಅವರೇ ಯಥಾ ರಾಜ ರಾಣಿ ತಥಾ ಪ್ರಜೆಗಳು, ಸರ್ವಗುಣ ಸಂಪನ್ನ, ಹದಿನಾರು ಕಲಾ ಸಂಪೂರ್ಣ, ಸಂಪೂರ್ಣ ನಿರ್ವಿಕಾರಿ, ಅಹಿಂಸಾ ಪರಮೋ ಧರ್ಮ, ದೇವಿ ದೇವತೆಗಳ ಧರ್ಮದಲ್ಲಿ ಇರುತ್ತಾರೆ. ಭಾರತದಲ್ಲಿ ಒಂದೇ ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತು. ಆಗ ಅಪಾರ ಧನವಿತ್ತು. ಮೊಟ್ಟ ಮೊದಲು ತಾವು ದೇವಿ ದೇವತಾ ಧರ್ಮದವರೇ ಎಂಬತ್ನಾಲ್ಕು ಜನ್ಮಗಳನ್ನು ಪಡೆದುಕೊಳ್ತೀರಿ. ತಂದೆ ನೆನಪಿಸುತ್ತಾರೆ, ಮೊಟ್ಟ ಮೊದಲು ನೀವೇ ದೇವಿ ದೇವತಾ ಧರ್ಮದವರೇ ಎಂಬತ್ನಾಲ್ಕು ಜನ್ಮಗಳನ್ನು ಪಡೆದುಕೊಳ್ಳುತ್ತೀರಿ. ಎಲ್ಲರೂ ಪಡೆದುಕೊಳ್ಳೋದಿಲ್ಲ, ಇರುವುದು ಎಂಬತ್ನಾಲ್ಕು ಜನ್ಮಗಳು ಮಾತ್ರ. ಅವರು ಎಂಬತ್ನಾಲ್ಕು ಜನ್ಮಗಳು ಎಂದು ಹೇಳುತ್ತಾರೆ. ಕಲ್ಪದ ಆಯಸ್ಸು ಸಹ ಲಕ್ಷಾಂತರ ವರ್ಷ ಎಂದು ಹೇಳಿಬಿಡುತ್ತಾರೆ. ತಂದೆಯು ಹೇಳ್ತಾರೆ, ಇದು ಐದು ಸಾವಿರ ವರ್ಷಗಳ ಡ್ರಾಮಾ ಅಂದಾಗ ಇದು ಜ್ಞಾನವಾಗಿದೆ. ಜ್ಞಾನ ಸಾಗರ ಒಬ್ಬರೇ ಶಿವಬಾಬಾ ಎಂದು ಗಾಯನವಿದೆ. ಅವರು ಹದ್ದಿನ ತಂದೆಯಾಗಿದ್ದಾರೆ, ಇವರು ಬೇಹದ್ದಿನ ತಂದೆಯಾಗಿದ್ದಾರೆ.
ಈಗ ಸಂಪೂರ್ಣ ವಿಕಾರಿ ಆಗಿದ್ದಾರೆ. ಯಾವ ದೇವತೆಗಳು ಪೂಜ್ಯರಾಗಿದ್ದರೋ ಅವರೇ ನಂತರ ಪೂಜಾರಿಗಳಾಗಿದ್ದಾರೆ. ಅವರು ಆತ್ಮನನ್ನೇ ಪರಮಾತ್ಮ ಎಂದು ಹೇಳಿಬಿಡುತ್ತಾರೆ. ಪರಮಾತ್ಮ ತಂದೆಯು ಇದು ತಪ್ಪಾಗಿದೆ ಎಂದು ಹೇಳುತ್ತಾರೆ. ಮೊಟ್ಟಮೊದಲು ತಮ್ಮನ್ನು ಆತ್ಮ ಎಂದು ನಿಶ್ಚಯ ಮಾಡಿಕೊಳ್ಳಿ. ನಾನು ಆತ್ಮ ಈ ಸಮಯ ಬ್ರಾಹ್ಮಣ ಕುಲದವನಾಗಿದ್ದೇನೆ, ನಂತರ ದೇವತಾ ಕುಲದಲ್ಲಿ ಹೋಗುತ್ತೇನೆ. ಈ ಬ್ರಾಹ್ಮಣ ಕುಲ ಸರ್ವೋತ್ತಮ ಕುಲವಾಗಿದೆ. ಬ್ರಾಹ್ಮಣರ ರಾಜ್ಯವಿಲ್ಲ, ಬ್ರಾಹ್ಮಣರೇ ಶ್ರೇಷ್ಠವಾಗಿದ್ದಾರೆ. ನೀವು ಬ್ರಾಹ್ಮಣರಲ್ಲವೇ? ಎಲ್ಲದಕ್ಕಿಂತಲೂ ಮೇಲೆ ಶಿವತಂದೆ ಇದ್ದಾರೆ. ಭಾರತದಲ್ಲಿಯೇ ವಿರಾಟ ರೂಪವನ್ನು ಮಾಡಿದ್ದಾರೆ. ಆದರೆ ಅಲ್ಲಿ ಬ್ರಾಹ್ಮಣರ ಶಿಖೆಯೂ ಇಲ್ಲ, ಬ್ರಾಹ್ಮಣರ ತಂದೆಯೂ ಇಲ್ಲ. ಅರ್ಥವನ್ನಂತೂ ಸ್ವಲ್ಪವೂ ತಿಳಿದುಕೊಂಡಿಲ್ಲ. ತ್ರಿಮೂರ್ತಿಯ ಅರ್ಥವನ್ನೂ ತಿಳಿದಿಲ್ಲ. ಇಲ್ಲವೆಂದರೆ ಭಾರತದ ರಾಷ್ಟ್ರ ಚಿಹ್ನೆ ಈ ತ್ರಿಮೂರ್ತಿ ಶಿವ ಆಗಬೇಕಾಗಿತ್ತು. ಈಗ ಇದು ಮುಳ್ಳುಗಳ ಕಾಡಾಗಿದೆ. ಆದ್ದರಿಂದ ಕಾಡು ಪ್ರಾಣಿಗಳನ್ನು ರಾಷ್ಟ್ರ ಚಿಹ್ನೆಗಳನ್ನಾಗಿ ಮಾಡಿದ್ದಾರೆ. ಅದರಲ್ಲಿ ಸತ್ಯಮೇವ ಜಯತೆ ಎಂದು ಬರೆಯಲಾಗಿದೆ. ಕೆಟ್ಟ ಕರ್ಮಗಳಿಗೆ ಅಷ್ಟೇ ಅಲ್ಲ, ನಮ್ಮ ಅಳತೆಯನ್ನು ಮೀರಿದ ಅತಿ ಹೆಚ್ಚು ಒಳ್ಳೆಯತನಕ್ಕೂ ಇತ್ತೀಚಿನ ದಿನಗಳಲ್ಲಿ ಎಷ್ಟೋ ಬಾರಿ ಶಿಕ್ಷೆ ಆಗುತ್ತದೆ.
ಅಣ್ಣ, ಬಾಬಾ ಹೇಳ್ತಾರೆ, ಭಾರತವು ಎಲ್ಲದಕ್ಕಿಂತ ಶ್ರೇಷ್ಠ ಹಾಗೂ ಶ್ರೀಮಂತ ಖಂಡವಾಗಿತ್ತು, ಪುನಃ ಆಗುತ್ತಿದೆ. ಇದು ಉಲ್ಟಾ ವೃಕ್ಷವಾಗಿದೆ. ಈ ವೃಕ್ಷದ ಬೀಜ ಮೇಲಿದೆ, ಅವರಿಗೆ ವೃಕ್ಷಪತಿ ಎಂದು ಕರೆಯಲಾಗುವುದು. ಬೃಹಸ್ಪತಿ ದಶೆಯೂ ಇರುತ್ತದೆ ಅಲ್ವಾ? ತಂದೆ ತಿಳಿಸ್ತಾರೆ, ನಾನು ವೃಕ್ಷಪತಿ ಬಂದಾಗ ಭಾರತಕ್ಕೆ ಬೃಹಸ್ಪತಿ ದಶೆ ಕುಳಿತುಕೊಳ್ಳುತ್ತೆ, ಅದು ಶ್ರೇಷ್ಠವನ್ನಾಗಿ ಮಾಡಿಬಿಡುತ್ತೆ. ನಂತರ ರಾವಣ ಬಂದಾಗ ರಾಹುವಿನ ದಶೆ ಕುಳಿತುಕೊಳ್ಳುತ್ತೆ. ಭಾರತದ ಸ್ಥಿತಿಯು ಏನಾಗಿ ಬಿಟ್ಟಿದೆ? ಅಲ್ಲಾದರೂ ನೀವು ಪವಿತ್ರರಾಗಿರುವ ಕಾರಣ ನಿಮ್ಮ ಆಯಸ್ಸು ದೀರ್ಘವಾಗಿರುತ್ತೆ.
ಅರ್ಧ ಕಲ್ಪದವರೆಗೆ ನೀವು ಇಪ್ಪತ್ತೊಂದು ಜನ್ಮಗಳನ್ನು ತೆಗೆದುಕೊಳ್ಳುತ್ತೀರಿ. ಉಳಿದ ಅರ್ಧ ಕಲ್ಪದಲ್ಲಿ ಭೋಗಿಯಾಗಿರುವ ಕಾರಣ ಕಡಿಮೆ ಆಯಸ್ಸುಳ್ಳವರಾಗಿ ಅರವತ್ಮೂರು ಜನ್ಮಗಳನ್ನು ತೆಗೆದುಕೊಳ್ತೀರಿ. ಈಗ ತಂದೆ ತಿಳಿಸ್ತಾರೆ, ಸತೋ ಪ್ರಧಾನರಾಗಲು ನನ್ನೊಬ್ಬನನ್ನೇ ನೆನಪು ಮಾಡಿ. ಎಲ್ಲ ಧರ್ಮದವರು ಈ ಸಮಯದಲ್ಲಿ ತಮೋ ಪ್ರಧಾನರಾಗಿದ್ದಾರೆ. ನೀವು ಈ ಜ್ಞಾನವನ್ನ ಎಲ್ಲರಿಗೂ ತಿಳಿಸಬಹುದು.
ಅರೆ ಅರೆ ತಮ್ಮ, ತಂದೆಯ ಛತ್ರಛಾಯೆಯಲ್ಲಿ ಸದಾ ಮೋಜಿನ ಅನುಭವ ಮಾಡುವ ಮತ್ತು ಮಾಡಿಸುವ ವಿಶೇಷ ಆತ್ಮ ಅಂತ ಬಾಬಾ ವರದಾನದಲ್ಲಿ ಹೇಳ್ತಿದ್ದಾರೆ. ಎಲ್ಲಿ ತಂದೆಯ ಛತ್ರಛಾಯೆ ಇದ್ದಿ ಅಲ್ಲಿ ಸದಾ ಮಾಯೆಯಿಂದ ಸುರಕ್ಷಿತರಾಗ್ತೀವಂತೆ. ಛತ್ರಛಾಯೆಯ ಒಳಗೆ ಮಾಯೆ ಬರುವುದಕ್ಕೆ ಸಾಧ್ಯವಿಲ್ಲ. ಪರಿಶ್ರಮದಿಂದ ಸ್ವತಃ ದೂರವಾಗ್ತೀವಂತೆ, ಮೋಜಿನಲ್ಲಿರ್ತೀವಿ. ಏಕೆಂದರೆ ಪರಿಶ್ರಮ ಮೋಜಿನ ಅನುಭವ ಮಾಡಲು ಬಿಡೋದಿಲ್ಲ. ಛತ್ರಛಾಯೆಯ ಒಳಗೆ ಇರುವಂಥವರು ಇಂತಹ ವಿಶೇಷ ಆತ್ಮರು ಉನ್ನತ ವಿದ್ಯೆ ಓದುತ್ತಿದ್ದರೂ ಸಹ ಮೋಜಿನಲ್ಲಿರ್ತಾರೆ. ಏಕೆಂದರೆ ಅವರಿಗೆ ನಿಶ್ಚಯವಿರುತ್ತೆ, ನಾನು ಕಲ್ಪ ಕಲ್ಪದ ವಿಜಯಿಯಾಗಿದ್ದೀನಿ, ಪಾಸ್ ಆಗೇ ಇರುವೆನು ಅಂತ. ಆ ಕಾರಣ ಸದಾ ಮೋಜಿನಲ್ಲಿರಬೇಕು ಮತ್ತು ಬೇರೆಯವರಿಗೂ ಮೋಜಿನಲ್ಲಿರುವ ಸಂದೇಶ ಕೊಡಬೇಕು. ಇದೇ ಸೇವೆ. ಯಾರು ಡ್ರಾಮಾದ ರಹಸ್ಯವನ್ನ ತಿಳಿದು ಇರೋದಿಲ್ಲ ಅವರೇ ಬೇಸರ ಆಗಿರ್ತಾರಂತೆ ತಮ್ಮ. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಇದೆ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತ ಮರಿಬೇಡಿ. ಓಂ ಶಾಂತಿ.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ವರದಾನ ಕೊಡ್ತಿದ್ದಾರೆ. ತಂದೆಯ ಛತ್ರ ಛಾಯೆಯಲ್ಲಿ ಸದಾ ಮೋಜಿನ ಅನುಭವ ಮಾಡುವಂತಹ ಮತ್ತು ಮಾಡಿಸುವಂತಹ ವಿಶೇಷ ಆತ್ಮಭವ. ಎಲ್ಲಿ ತಂದೆಯ ಛತ್ರ ಛಾಯೆ ಇದೆ ಅಲ್ಲಿ ಸದಾ ಮಾಯೆಯಿಂದ ಸುರಕ್ಷಿತರಾಗಿರುವಿರಿ. ಛತ್ರ ಛಾಯೆಯ ಒಳಗೆ ಮಾಯೆ ಬರಲು ಸಾಧ್ಯವಿಲ್ಲ. ಪರಿಶ್ರಮದಿಂದ ಸ್ವತಃ ದೂರವಾಗಿ ಬಿಡುವಿರಿ, ಮೋಜಿನಲ್ಲಿರುವಿರಿ. ಯಾಕೆಂದ್ರೆ ಪರಿಶ್ರಮ ಮೋಜಿನ ಅನುಭವ ಮಾಡಲು ಬಿಡೋದಿಲ್ಲ. ಛತ್ರ ಛಾಯೆಯ ಒಳಗೆ ಇರುವಂತಹ ಇಂತಹ ವಿಶೇಷ ಆತ್ಮರ ಉನ್ನತ ವಿದ್ಯೆ ಓದುತ್ತಿದ್ದರೂ ಸಹ ಸದಾ ಮೋಜಿನಲ್ಲಿರುತ್ತಾರೆ. ಯಾಕೆಂದ್ರೆ ಅವರಿಗೆ ನಿಶ್ಚಯವಿರುತ್ತೆ, ನಾನು ಕಲ್ಪ ಕಲ್ಪದ ವಿಜಯಿಯಾಗಿದ್ದೇನೆ, ಪಾಸ್ ಆಗಿ ಇರುವೆನು ಎಂದು. ಆದ್ದರಿಂದ ಸದಾ ಮೋಜಿನಲ್ಲಿರಿ ಮತ್ತು ಬೇರೆಯವರಿಗೂ ಮೋಜಿನಲ್ಲಿರುವ ಸಂದೇಶ ಕೊಡುತ್ತೀರಿ. ಇದೇ ಸೇವೆಯಾಗಿದೆ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ಯಾರು ಡ್ರಾಮಾದ ರಹಸ್ಯವನ್ನು ತಿಳಿಯುತ್ತಿರುವುದಿಲ್ಲ ಅವರೇ ಬೇಸರವಾಗುತ್ತಾರೆ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಓಂ ಶಾಂತಿ.